ಇಂದು ನಾವು ಹೂವಾದ ಹುಡುಗಿ ಎಂಬ ಪದ್ಯ ಭಾಗವನ್ನು ಅಧ್ಯಯನ ಮಾಡೋಣ. ಒಂದು ಪಟ್ಟಣ ಇರ್ತದ. ಪಟ್ಟಣದಾಗ ಒಬ್ಬ ದೊರೆ ಇರ್ತಾನ. ಆ ದೊರೆಗೆ ಇಬ್ಬರು ಹೆಣ್ಮಕ್ಳು, ಒಬ್ಬ ಮಗ ಇರ್ತಾನ. ಆ ದೊರೆಯ ದೊಡ್ಡ ಮಗಳ ಮದುವೆ ಆಗಿರ್ತದ. ಮತ್ತು ಅದೇ ರೀತಿಯಾಗಿ ಆ ಪಟ್ಟಣದಲ್ಲಿ ಒಬ್ಬ ಮುದುಕಿ ಇರ್ತಾಳ. ಆ ಮುದುಕಿಗೆ ಇಬ್ಬರು ಹೆಣ್ಮಕ್ಳು ಇರ್ತಾರ. ಆ ಇಬ್ಬರು ಹೆಣ್ಣು ಮಕ್ಕಳನ್ನು ಈ ಮುದುಕಿ ಕೂಲಿ ಮಾಡಿ ಸಾಕ್ತಿರ್ತಾಳ. ಒಂದಿನ ತಂಗಿ ಅಂತಾಳ, ಯಾರಿಗೆ? ಅಕ್ಕ ಅಂತಾಳ, ಅಕ್ಕ, ಆದಷ್ಟು ದಿನ ಅಮ್ಮ ನಮ್ಮನ್ನು ದಿನಾಲು ಕೂಲಿ ಮಾಡಿ ಸಾಕ್ತಾಳ, ಕೂಲಿ ಮಾಡಿ ಸಾಕ್ತಾಳ. ಅಮ್ಮನಿಗೆ ತುಂಬಾ ಕಷ್ಟ ಆಗುತ್ತೆ. ಆದ್ರಿಂದ ನಾನು ಗಿಡ ಹಾಕ್ತೀನಿ, ನೀನು ನನ್ನನ್ನು ಮಾರಿ ಹೂವನ್ನು ಮಾರಿಕೊಂಡು ನೀನು ದಿನ ಹಣವನ್ನು ಕೂಡಿಡಬಹುದು ಅಂತ ಯಾರು ಹೇಳ್ತಾಳ ಅಂದ್ರ ತಂಗಿ ಹೇಳ್ತಾಳ. ಯಾರಿಗೆ ಹೇಳ್ತಾಳ್ರಿ? ಅಕ್ಕ ಹೇಳ್ತಾಳ. ಅಕ್ಕ ಅಂತಾಳ, ಕುತೂಹಲ ಕೆರಳಿ, ಅಲ್ಲಿ ನೀನು ಹೇಗೆ ಗಿಡ ಹಾಕ್ತೀಯ ಅಂತಾಳ. ಅದೆಲ್ಲ ಆಮೇಲೆ ಹೇಳ್ತೀನಿ, ಮೊದಲು ನೀನು ಮನೆಯನ್ನು ಸಾರಿಸು ಮತ್ತು ಸ್ನಾನ ಮಾಡು. ಬಾವಿಯಿಂದ
ನೀರು.
ಬಾವಿಯಿಂದ ಹಿಂಗೆ ಹಳ್ಳಿ
ನೀರು
ಹಳ್ಳಿನಾಗೆ ಹೇಳ್ತು, ಕಾಮನ್
ಒಂದು
ಬಾವಿಯಿಂದ ಒಂದು ಬಿಂದಿಗೆಯನ್ನು, ಅಂದ್ರೆ ಉಗುರು ಉಗುರು ಹಂಗೆ ಹಳ್ಳಿ ಕಡೆ ನಿಂತ್ಕೊಂತಾರ.
ಹಂಗೆ.
ಅದೇ ತರ ನಿಮ್ ಪಾಠ ಹೆಂಗದ ಹಂಗೆ ಹೇಳಿ. ನೀವು ಒಂದ್ ವರ್ಡ್ ಹೇಳಿಲ್ಲ.
ಬಾವಿಯಿಂದ ಉಗುರು ಅಂದ್ರೆ ಉಗುರು ಸೂತ್ರದ ಹಾಗೆ ಒಂದು ಬಿಂದಿಗೆ ನೀರು ತುಂಬ ತಂದು ನನ್ನ ಮೇಲೆ ಹಾಕು, ನಾನು ಆಟೋಮೆಟಿಕ್ ಆಗಿ ಗಿಡ ಹಾಕ್ತೀನಿ. ಆ ನಂತರ ನೀನು ಸುಳಿ ಮುರಿಯದ ಹಾಗೆ, ಎಲೆ ಮುರಿಯದ ಹಾಗೆ, ತೊಟ್ಟು ಮುರಿಯದ ಹಾಗೆ ನನ್ನನ್ನು ಕೀಳು. ಅಂದ್ರೆ ಈ ಹೂವ, ಈಗ ಎಲ್ಲರೂ ಏನ್ ಮಾಡ್ತಾರ, ಗಿಡ ಸಮೇತ ಈ ಹೂವ ಸ್ವಲ್ಪ ಚಿಗುರು ಹೊಡಿರ್ತಾವಲ್ಲ ಎಲಿ, ಹಂಗ ಮುರ್ಕೊಂಡಿರ್ತಾರ. ಹಂಗ ಮುರ್ಕೋಬೇಡ, ಆಮೇಲೆ ಮುರ್ಕೋಬೇಡ. ಎಲೆ ಮುರಿಯದ ಹಾಗೆ, ಸುಳಿ ಮುರಿಯದ ಹಾಗೆ ಎಲೆಯನ್ನು ಕಡಿದುಕೊಂತಾಳ, ಇದು ಹೂವನ್ನು ಕೀಳುಂತಾಳ. ನಂತರ ತಂಗಿ ಹೇಳ್ತಾಳ, ಅಕ್ಕ ಅಂತಾಳ, ಅಲ್ಲಿ ನೀನ್ ಹ್ಯಾಗ ಹಾಕ್ತೀಯ ಅಂತಾಳ. ಈಗ ಅಕ್ಕ ತಂಗಿ ಅಂತಾಳ, ಅಗೋ ಆ ಮನೆಯ ಮುಂದೆ ಮರವಿದೆ, ಅಲ್ಲಿಯನ್ನು ಸಾರಿಸಿಬಿಡು ಮತ್ತು ಅದರ ಬುಡಕ್ಕೆ ನಾನು ಧ್ಯಾನವನ್ನು ಮಾಡಿಕೊಂಡು ಕುಳಿತುಕೊಳ್ಳುತ್ತೇನೆ. ನಂತರ ನೀನು ಒಂದು ಬಿಂದಿಗೆಯನ್ನು ನೀರು ತುಂಬ. ಹಿಂಗ್ ಕೂತಿರ್ತಾಳ ಯಾರು? ತಂಗಿ ಕೂತಿರ್ತಾಳ. ಆಕೆ ಏನ್ ಮಾಡ್ತಾಳ? ನೀರ್ ತಂದು ಹಾಕ್ತಾಳ. ಎರಡು ತೆಂಬಿಗೆ ನೀರನ್ನು ತಂದು ಹಾಕ್ತಾಳ. ಆ ಆಟೋಮೆಟಿಕ್ ಆಗಿ ಸರಿ ಸರಿ ತಂಗಿ ಮರ ಆಗ್ಬಿಡ್ತಾಳ, ಗಿಡ ಆಗ್ಬಿಡ್ತಾಳ, ಹೂವಿನ ಗಿಡ ಆಗ್ಬಿಡ್ತಾಳ. ಅದನ್ನು ತಂಗಿ ಅಕ್ಕ ಏನ್ ಮಾಡ್ತಾಳ ಅಂದ್ರ, ಸುಳಿ ಮುರಿಯದ ಹಾಗೆ, ಎಲೆ ಮುರಿಯದ ಹಾಗೆ ತಂಗಿ ಎಲ್ಲ ಹೂಗಳನ್ನು ಕೀಳ್ತಾಳ. ಕೀಳಿ ಮತ್ತೆ ಪುನಃ ಒಂದು ತಂಬಿಗೆ ನೀರನ್ನು ತಂದು ಆ ಹೂವಿನ ಗಿಡದ ಮೇಲೆ ಹಾಕ್ತಾಳ. ಯಥಾತಥ್ಯವಾಗಿ ತಂಗಿ ಲಕ್ಷಣವಾಗಿ ಮತ್ತೆ ಮನುಷ್ಯಳಾಗ್ತಾಳ. ಯಾರಾಗ್ತಾರೆ? ತಂಗಿ ಮತ್ತೆ ಲಕ್ಷಣವಾಗಿ ಮನುಷ್ಯಳಾಗ್ತಾಳ. ನಂತರ ಇವರಿಬ್ಬರು ಹೂವನ್ನು ಬುಟ್ಟಿಯಲ್ಲಿ ತುಂಬಿಕೊಂಡು ಮನೆಗೆ ತೆರಳ್ತಾರ. ತೆರಳಿ ಒಂದು ಹೂವಿನ ಹಾರವನ್ನು ಅಂದ್ರೆ ಕಟ್ಟಿ, ಬುಟ್ಟಿಯಲ್ಲಿ ಕಟ್ಟಿ ತಂಗಿ ಅಂತಾಳ, ಅಕ್ಕಯ್ಯ, ನೀನು ಹೋಗ್ಬಿಟ್ಟು ಮಾರ್ಕೊಂಡು ಬಾ, ಬಂದ ಹಣವನ್ನು ಕೂಡಿಡೋಣ ಅಂತಾಳ. ಅಲ್ಲ ಕಣೆ, ಇವು ಎಲ್ಲಿ ಮಾರೋದು, ಎಲ್ಲಿ ಮಾರ್ಕೊಂಡ್ ಬರೋಣ ಅಂತಾಳ. ಯಾರು? ಅಕ್ಕ ಅಂತಾಳ ತಂಗಿಗೆ. ತಂಗಿ ಅಂತಾಳ, ದೊರೆ ಮನೆ ಕಡೆ ಹೋಗೋ ಕಣೆ, ಅವರು ಹೆಚ್ಚಿಗೆ ಹಣವನ್ನು ಕೊಡ್ತಾರೆ ಅಂತ ಹೇಳ್ತಾಳ. ಹೋಗ್ತಾಳೆ. ಯಾರು? ಅಕ್ಕ ಹೋಗ್ತಾಳ. ಹೂ ಬೇಕೇನ್ರಿ ಹೂವು, ಹೂ ಬೇಕೇನ್ರಿ ಹೂವು ಅಂತ ಯಾರು ಅಂತಾಳ ಅಂದ್ರ ಅಕ್ಕ ಅಂತಾಳ. ಆಗ ದೊರೆ ಕಿರಿಯ ಮಗಳು, ದೊರೆಯ ಕಿರಿ ಮಗಳು ಏನಂತಾಳ? ಅವ್ರ ಅಮ್ಮ ಅಂತಾಳ, ಅಮ್ಮ, ಅಲ್ಲಿ ಘಮ ಘಮ ವಾಸನೆ ವಾಸನೆ ಬರ್ತಿರುವ ಹೂವನ್ನು ನನಗೆ ಕೊಡಿಸಿಕೊಡೆ ಅಂತಾಳ. ಯಾರಂತಾರೆ? ದೊರೆಯ ಮಗಳ ಅಂತಾಳ. ಯಾರಿಗೆ? ಅವ್ರ ಅಮ್ಮ ಅಂತಾಳ. ಕರೀತಾಳ. ಎಷ್ಟಕ್ಕಮ್ಮ ಹೂವು ಅಂತಾಳ. ಇಲ್ಲ ದೊರೆ, ನೀವು ಎಷ್ಟು ಕೊಡ್ತೀರಾ ಕೊಡಿ ನಮಗೆ, ಫಸ್ಟ್ ಅಷ್ಟೇ ನಾವು ತೃಪ್ತಿ ಪಡ್ತೀವಿ ಅಂತ ಹೇಳ್ತಾಳ.